ಶ್ರೀಮತಿ ಮಂಜುಳಾರವರು ಅವರು ಈ ಸಭೆಗೆ ಆಗಮಿಸಿ ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ತುಂಬ ಹೃದಯದ ಜೋರಾದ ಚಪ್ಪಾಳೆ ಮುಖಾಂತರ ಧನ್ಯವಾದಗಳನ್ನ ತಿಳಿಸಬೇಕು. ಜೋರಾಗಿ ಚಪ್ಪಾಳೆ ಹೊಡಿಬೇಕು ಹೆಸರು ಹೇಳಿದಾಗ. ಅದೇ ರೀತಿಯಾಗಿ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಯಶೋದಮ್ಮನವರು ಸಹ ಈ ಸಭೆಗೆ ಆಗಮಿಸಿ ಸಭೆಯನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಜೋರಾದ ಚಪ್ಪಾಳೆ ಮುಖಾಂತರ ಧನ್ಯವಾದಗಳನ್ನ ತಿಳಿಸಬೇಕು. ಆಕ್ಚುಲಿ ಕಾರ್ಯಕ್ರಮ ಔಟ್ಡೇಟೆಡ್, ಹುಟ್ಟು ಆಗಿದೆ, ಮತ್ತೆ ಈಗ ಮಾಡ್ತಿದ್ದಾರೆ.
ಸರ್, ಸರ್.
ಅದೇ ರೀತಿಯಾಗಿ ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ರಾಜ್ಯ ಸಮಿತಿಯ ಪದಾಧಿಕಾರಿಗಳಾಗಿರ್ತಕ್ಕಂಥ ಕೃಷ್ಣಣ್ಣ ಅವರು, ಚಿಂತಾಮಣಿ ಕೃಷ್ಣಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಜೋರಾದ ಚಪ್ಪಾಳೆ ಮುಖಾಂತರ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ನಾರಾಯಣ ಸಮಣ್ಣ ಅವರು ಸಹ ಈ ಸಭೆಗೆ ಬಂದು ತಮ್ಮ ಅಮೂಲ್ಯವಾದ ಸಲಹೆ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಅವ್ರಿಗೂ ಜೋರಾದ ಚಪ್ಪಾಳೆ ಮುಖಾಂತರ, ಜೋರಾದ ಚಪ್ಪಾಳೆ ಹೊಡೀರಿ, ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ವಿಶೇಷ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಕೃಷ್ಣಮೂರ್ತಿ ಸರ್ ಅವರು, ಆದಿಜಾಂಬವ ಜನಸಂಘದ ಅಧ್ಯಕ್ಷರು, ಅವರಿಗೆ ಜೋರಾದ ಚಪ್ಪಾಳೆ ಮುಖಾಂತರ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಮುನಿರಾಜು ಸರ್ ಅವರು, ಮೂಲ ನಿವಾಸಿ ಅಂಬೇಡ್ಕರ್ ಸಂಘದ ರಾಜ್ಯ ಯುವ ಘಟಕದ ಅಧ್ಯಕ್ಷರು, ಅವ್ರಿಗೂ ಜೋರಾದ ಚಪ್ಪಾಳೆ ಮುಖಾಂತರ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಗೌರಿಬಿದನೂರಿಂದ ಆಗಮಿಸಿರ್ತಕ್ಕಂಥ ಗಂಗಾಧರಪ್ಪನವರು, ಹಿರಿಯ ಹೋರಾಟಗಾರರು, ಅವ್ರಿಗೂ ಈ ಸಭೆಗೆ ಆಗಮಿಸಿದ್ದಕ್ಕಾಗಿ ಜೋರಾದ ಚಪ್ಪಾಳೆ ಮುಖಾಂತರ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ನನ್ನ ಸಹೋದರ ಶ್ರೀನಿವಾಸ್ ಪುರಸಭೆಯ ಸದಸ್ಯರಾಗಿರ್ತಕ್ಕಂಥ ನಮ್ಮ ನರಸಿಂಹಮೂರ್ತಿ, ಪೂರ್ತಿ ಹೆಸರು ಹೇಳ್ಬೇಕಲ್ಲ, ನರಸಿಂಹಮೂರ್ತಿ ಅವರು ಆಗಮಿಸಿ ಈ ಸಭೆಗೆ ಯಶಸ್ವಿಯನ್ನ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ರಿ, ಜೋರಾಗಿ ಚಪ್ಪಾಳೆ ಮುಖಾಂತರ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಅಲ್ಪಸಂಖ್ಯಾತ ಬಂಧುಗಳಾಗಿರ್ತಕ್ಕಂಥ ಈ ಸಂಘಟನೆಗೆ ಮೊದಲಿಂದಲೂ ಸಹ ನನ್ನ ಒಟ್ಟಿಗೆ ಒಡನಾಡಿಗಳಾಗಿರ್ತಕ್ಕಂಥ ಫಾರೂಕ್ ಬಂದಿದ್ದಾರೆ. ಅವ್ರಿಗೂ ಜೋರಾದ ಚಪ್ಪಾಳೆ ಮುಖಾಂತರ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ನನ್ನ ಸಹೋದರ ನಯಾಜ್ ಅವರು ಬಂದಿದ್ದಾರೆ. ನಯಾಜ್ ಅವ್ರಿಗೂ ಜೋರಾದ ಚಪ್ಪಾಳೆ ಮುಖಾಂತರ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಯಾರಬ್ಬ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಜೋರಾದ ಚಪ್ಪಾಳೆ ಮುಖಾಂತರ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಎಲ್ಲ ಊಟ ಮಾಡ್ಕೊಂಡು ಹೋಗ್ಬೇಕು, ದಯವಿಟ್ಟು ದಯವಿಟ್ಟು ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕು.
ಮತ್ತೆ ಈಗ ತಾನೇ ಶ್ರೀನಿವಾಸಪುರ ತಾಲೂಕು ಘಟಕದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ನನ್ನ ಆತ್ಮೀಯ ಸಹೋದರ ವಿಜಯ್ ಕುಮಾರ್, ನಾಗೇಶ್, ಸುರೇಶ್, ಹರೀಶ್ ಎಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಮುಳಬಾಗಲ್ನ ಸಂತೋಷ್ಗೂ ಸಹ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ನಮ್ಮ ಹೊಸಕೋಟೆಯ ದೇವರಾಜ್ ಅವ್ರಿಗೂ ಸಹ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ಸ್ನೇಹಿತರು ವಕೀಲರಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ಅವರು ಸಹ ಈ ಒಂದು ಸಭೆಗೆ ಆಗಮಿಸಿ ಸಭೆಯನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಕಿತ್ತುಗ್ನೂರಿಂದ ಪಟೇಲ್ ನಾಗೇಶ್ ಅವರು ಸಹ ನಮ್ಮ ಈ ಒಂದು ಸಭೆಗೆ ಆಗಮಿಸಿ ಸಭೆಯನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಜೋರಾದ ಚಪ್ಪಾಳೆ ಮುಖಾಂತರ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ. ಕಿತ್ತುಗ್ನೂರಿಂದ ಯುವ ನಾಯಕರಾಗಿರ್ತಕ್ಕಂಥ ಸಂತೋಷ್ ಅವರು ಸಹ ಬಂದಿದ್ದಾರೆ. ಜೋರಾದ ಚಪ್ಪಾಳೆ ಹೊಡಿರಿ. ಅವ್ರಿಗೂ ಸಹ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಏ, ಊಟ ರೆಡಿ ಮಾಡಿಸ್ಬಿಡಪ್ಪ ಬಸವರಾಜಣ್ಣ, ಹಾಕ್ಸ್ಬಿಡು ಎಲ್ಲರಿಗೂ. ಎಲ್ಲ ಹೋಗ್ತಾ ಇದ್ದಾರೆ. ಈಗ ನಮ್ಮ ರಾಜ್ಯಾಧ್ಯಕ್ಷರಾದ ಅಮರ್ ಸರ್ ಅವರ ಜನ್ಮದಿನ ಮೊನ್ನೆ ತಾನೇ, ನಾವ್ ಯಾರೂ ಇರ್ಲಿಲ್ಲ. ಆ ಕಾರಣದಿಂದ ಈಗ ಬಾಪ್ಪ ಅಶೋಕ, ಯಾಕ ಲೇಟ್ ಆಗಿ ಬಂದೆ, ದೂರನೇ ಇದ್ದೀಯಾ, ಏನ್ ನಿಮ್ದು ಒಂದು ಅರ್ಥ ಆಗ್ತಾ ಇಲ್ಲ, ಬಾ ಇಲ್ಲಿ.
ಮೇಡಮ್, ಕೈ
ಇಲ್ಲಿ ಒಳ್ಳೇದೇ, ಏನೇನ್ ಮಾಡ್ತೀರಾ ಎಲ್ಲ ಒಳ್ಳೇದೇ.
ಮೇಡಮ್, ಕೈ ಅಡ್ಡ ಇಡಬೇಡಿ, ಕೈಗಳು ಆಡಿಸ್ಬೇಡಿ.
ಎಲ್ಲರೂ ದಯವಿಟ್ಟು ಅಂಬೇಡ್ಕರ್ ಏನು ಹಾದಿಯಲ್ಲಿ ನಡೀತಾ ಇರ್ತಕ್ಕಂಥ ನನ್ನ ಸಹೋದರ ಅಮರ್ ಸರ್ ಅವರಿಗೆ ಭಾರತೀಯರ ಸೇವಾ ಸಮಿತಿಯ ರಾಷ್ಟ್ರೀಯ ಸಮಿತಿ ಹಾಗೂ ರಾಜ್ಯ ಸಮಿತಿಯ ಎಲ್ಲಾ ಪದಾಧಿಕಾರಿಗಳ ವತಿಯಿಂದ ಅವ್ರಿಗೆ ಜನ್ಮದಿನದ ಶುಭಾಶಯಗಳನ್ನ ಜೋರಾದ ಚಪ್ಪಾಳೆ ಮುಖಾಂತರ ಅಭಿನಂದಿಸಬೇಕು. ನಮ್ಮ ಅಣ್ಣವರು ಗಂಗಾಧರಣ್ಣವರು ದಯವಿಟ್ಟು ಮುಂದೆ ಬರ್ಬೇಕು ಅಂತ ವಿನಂತಿ ಮಾಡ್ಕೊಂತೀವಿ. ಬನ್ನಿ ಅಣ್ಣ, ಯಾಕೆಂದ್ರೆ ಅವರು ಹಿರಿಯ ಹೋರಾಟಗಾರರು, ನಿಜವಾಗ್ಲೂ ಅವ್ರ ಹತ್ರ ನಾವು ತುಂಬಾ ಕಲಿಯೋದಿದೆ. ಹಾಗಾಗಿ ಜನ್ಮದಿನ ಪ್ರಯುಕ್ತ ಎಲ್ಲರೂ ಅವ್ರಿಗೆ ಒಂದು ಸನ್ಮಾನ ಮಾಡೋದ್ರ ಮೂಲಕ ಅವ್ರನ್ನ ಅಭಿನಂದಿಸಿ, ಜೊತೆಗೆ ಈಗ ಅವ್ರನ್ನ ಕೇಕ್ ಕಟ್ ಮಾಡಿ ಇದು ಮಾಡ್ಬೇಕು ಅಂತ ವಿನಂತಿ ಮಾಡ್ಕೊಂತೀವಿ. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರ್ಷ, ಉಲ್ಲಾಸದ ಸವಿಯಲ್ಲಿ ಸಂತೋಷವೇ ಉಡುಗೊರೆಯು, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. Happy birthday, Amar sir.
Sir, sir, hello sir.
Sir, ಒಳ್ಳೇದಾಗ್ಲಿ.
ಸರ್, ಮಧ್ಯ ಬರಬೇಡಿ ಸರ್, ಪ್ಲೀಸ್ ಸರ್, ಬಿಡಿ ಸರ್. ಅಕ್ಕ, ನೀವು ಕೈ ಅಡ್ಡ ಇಡಬೇಡಿ ಅಕ್ಕ. ಅಡ್ಡ ಅಡ್ಡ ಓಡಾಡ್ಬೇಡಿ, ಕೈಗಳು ಅಡ್ಡ ಇಡಬೇಡಿ. ಸರಿ ಸರ್.
ಮೊಬೈಲ್ ಕೊಡಿ ಇಲ್ಲಿ ಒಂದ್ ನಿಮಿಷ ಸರ್. ಇರಿ ಸರ್, ಆಮೇಲೆ ಹಾಡು ಹೇಳ್ಬಿಡ್ತೀವಿ, ಇರಿ ಸರ್. ಮೊಬೈಲ್ ಕೊಡ್ರಿ, ನಂದು ಕೊಡಿ ಅಮ್ಮ, ಕೊಡಿ ತಾಯಿ. ಸ್ವಿಚ್ ಆಫ್ ಆಗೋಯ್ತಾ? ಇರಿ ಇರಿ, ಒಂದ್ ನಿಮಿಷ ಸರ್. 100 ವರ್ಷ ಎಂದು ಹೀಗೆ ಇರಲಿ, ಇರಲಿ ಹರ್ಷ ಹರ್ಷ.
ಸರ್, ಪ್ಲೀಸ್ ಸರ್. ಅಣ್ಣ, ಅಡ್ಡ ಬರಬೇಡಿ ಅಣ್ಣ. ನೀವು ಅಡ್ಡ ಬಂದ್ರೆ ಹೆಂಗೆ ಸರ್?
ದಿನಕ್ಕೆ ಸಂತೋಷವೇ ಉಡುಗೊರೆಯು.
ಕೈ ಅಡ್ಡ ಇಡಬೇಡಿ.
ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
ಓಕೆ, ಆಯ್ತು ಸರ್, ಓಕೆ. ಅಣ್ಣ, ಏನಣ್ಣ, ಅಡ್ಡ ಬರಬೇಡಿ ಅಣ್ಣ.
ಬಾಳು ನೀನು.
ನೀವು ನಾವು ಅಣ್ಣ, ನಾವು ಕೈ ತೆಗೆ ಅಣ್ಣ. ಅಣ್ಣ, ಪ್ಲೀಸ್ ಅಣ್ಣ, ಅಡ್ಡ ಬರಬೇಡಿ ಪ್ಲೀಸ್.
ಸರ್. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ಸರ್, ಕೈ ಅಡ್ಡ ನಾವು ಅಣ್ಣ, ಈ ಕಡೆ ಬಾಣ, ಪ್ಲೀಸ್ ಅಣ್ಣ, ಬೇಜಾರು ಮಾಡ್ಕೊಂಡು.
ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ.
ನಾವು ಅಣ್ಣ, ಅಣ್ಣ.
ಏಯ್ ಅಣ್ಣ.
ಅಣ್ಣ, ಅಣ್ಣ.
ಯಾರು? ಹಲೋ.
ಸರ್, ಹೇಳಿ. ಇಲ್ಲ, ನಡೀತಾ ಇದೆ. ಬಾ, ಬಾ.
ಸರ್, ಈ ಕಡೆ ನೋಡಿ ಸರ್. ವಿಶ್ವ ನೋಡಿ ಈ ಕಡೆ. ಸರ್, ವಿಶ್ವ ತಿನ್ಸಿ ಸರ್ ಹಾಗೆ.
ಅಮರ್ ಸರ್, ಅಮರ್ ಸರ್. ಇಲ್ಲ, ಒಂದು ನಿಮಿಷ.
ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದೆ ಮನೆಯ ಮನಗಳೆಂದು. ಆರಾಧಿಸ ಸರಾಜರತ್ನನು ಆಲಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು, ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಹಾ, ಬೇಡ.
ಗುಡಿಸಲೆಯಾಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಎಲ್ಲ ಊಟ ಮಾಡ್ಕೊಂಡು ಹೋಗ್ಬೇಕು. ವೆಜ್ ಬೇಕಾ ವೆಜ್ ತಿನ್ಬೋದು, ನಾನ್ ವೆಜ್ ಬೇಕಾ.